ರಾಜ್ಯದ ಜನತೆಗೆ ನಮಸ್ಕಾರ. ನಮ್ಮ ನ್ಯೂಸ್ ಕನ್ನಡ ಮಾಡುವ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನೆಂದು ನೋಡೋಣ. ಇವತ್ತಿನ ಮಾಹಿತಿ ಅಂದರೆ ಕೇಂದ್ರ ಮಧ್ಯಂತರ ಬಜೆಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಯಾರಿಗೆ ಏನೇನು ಲಾಭ ಸಿಗಲಿದೆ ಮತ್ತು ರೈತರಿಗೆ ಏನು ಲಾಭ ಸಿಗಲಿದೆ ಪೂರ್ಣ ಡೀಟೇಲ್ಸ್ ಮುಖಾಂತರ ತಿಳಿಯೋಣ. ಈ ವಿಡಿಯೋ ತಪ್ಪದೆ ಕೊನೆವರೆಗೆ ನೋಡಿ ಮತ್ತು ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಇಂಥ ಹೆಚ್ಚಿನ ಮಾಹಿತಿಯನ್ನು ತಿಳಿಯಲು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಕೇಂದ್ರ ಬಜೆಟ್ನಲ್ಲಿ ಮೊದಲನೆಯದಾಗಿ ರೈತರ ಕ್ಷೇಮಾಭಿವೃದ್ಧಿ, ಅದರಲ್ಲಿ ಪಿಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ರೈತರಿಗೆ ಆರ್ಥಿಕ ನೆರವಿಗಾಗಿ ಹನ್ನೊಂದು ಪಾಯಿಂಟ್ ಎಂಟು ಕೋಟಿ ರೂಪಾಯಿ, ಪಿಎಂ ಫಸಲ್ ಬಿಮಾ ಯೋಜನೆಯಡಿ ಬೆಳೆ ವಿಮೆಗೆ ನಾಲ್ಕು ಕೋಟಿ ರೂಪಾಯಿ, ಒಂದು ಸಾವಿರದ ಆರುನೂರ ಮೂವತ್ತೊಂದು ಮಂದಿಗಳಿಗೆ ಈ ನ್ಯಾಮ್ ಅಡಿಯಲ್ಲಿ ಆರ್ಥಿಕ ನೆರವು ಮೂರು ಲಕ್ಷ ಕೋಟಿ ರೂಪಾಯಿ. ಎರಡನೆಯದಾಗಿ ಬಡವರ ಕ್ಷೇಮಾಭಿವೃದ್ಧಿ, ಅದರಲ್ಲಿ ಫಲಾನುಭವಿಗಳಿಗೆ ನೇರ ಪಾವತಿ ಉಳಿತಾಯಕ್ಕಾಗಿ ಎರಡು ಪಾಯಿಂಟ್ ಏಳು ಲಕ್ಷ ಕೋಟಿ ರೂಪಾಯಿ, ಪಿಎಂ ಸೇವಾ ನಿಧಿಯಡಿ ಬೀದಿ ವ್ಯಾಪಾರಿಗಳಿಗೆ ಸಾಲದ ನೆರವಿಗಾಗಿ ಎಪ್ಪತ್ತೆಂಟು ಲಕ್ಷ ರೂಪಾಯಿ. ಮೂರನೆಯದಾಗಿ ಮಹಿಳಾ ಸಬಲೀಕರಣ, ಅದರಲ್ಲಿ ಮುದ್ರಾ ಯೋಜನೆಯಡಿ ಮಹಿಳಾ ಉದ್ಯಮಿಗಳಿಗೆ ಸಾಲಕ್ಕಾಗಿ ಮೂವತ್ತು ಕೋಟಿ ರೂಪಾಯಿ, ಎಸ್ಎಚ್ಜಿಎಸ್ ಅಡಿಯಲ್ಲಿ ಒಂದು ಕೋಟಿ ಮಹಿಳೆಯರು ಲಕ್ಷಪತಿಯಾಗಲು ನೆರವಿಗಾಗಿ ಎಂಬತ್ಮೂರು ಲಕ್ಷ ರೂಪಾಯಿ. ನಾಲ್ಕನೆಯದಾಗಿ ಯುವ ಸಬಲೀಕರಣ, ಅದರಲ್ಲಿ ಸ್ಕಿಲ್ ಇಂಡಿಯಾ ಮಿಷನ್ ಅಡಿಯಲ್ಲಿ ಯುವಕರ ತರಬೇತಿಗಾಗಿ ಒಂದು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ, ಪಿಎಂ ಮುದ್ರಾ ಯೋಜನೆಯಡಿ ಯುವಕರಿಗೆ ಉದ್ಯಮಕ್ಕೆ ಸಾಲಕ್ಕಾಗಿ ನಲವತ್ಮೂರು ಕೋಟಿ ರೂಪಾಯಿ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರ ಮಧ್ಯಂತರ ಬಜೆಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಗುರುವಾರ ಮಂಡಿಸಿದ್ದಾರೆ. ಈ ಬಾರಿ ಬಜೆಟ್ನಲ್ಲಿ ರೈತರು, ಮಹಿಳೆಯರು, ಬಡವರು ಮತ್ತು ಯುವ ಜನರಿಗೆ ಅನುದಾನವನ್ನ ನೀಡಿದ್ದಾರೆ. ಈ ಕೇಂದ್ರ ಮಧ್ಯಂತರ ಬಜೆಟ್ನ ಮೂಲಕ ನಿಮಗೂ ಕೂಡ ಅನುಕೂಲವಾಗುವಂತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಎಸ್ ಎಂದು ಕಮೆಂಟ್ ಮಾಡಿ ಮತ್ತು ಈ ಅನುದಾನಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂದು ಕಮೆಂಟ್ನಲ್ಲಿ ತಿಳಿಸಿ. ನಮ್ಮ ಈ ವಿಡಿಯೋ ಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ. ಮತ್ತು ನೀವು ಇನ್ನೂ ಆದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಾವು ಈ ಚಾನೆಲ್ನ ಮುಖಾಂತರ ಉಪಯುಕ್ತವಾಗುವ ವಿಷಯಗಳ ಬಗ್ಗೆ ಮತ್ತು ಹೊಸ ಹೊಸ ಯೋಜನೆಗಳ ಬಗ್ಗೆ ತಿಳಿಸುತ್ತೇವೆ. ಮತ್ತು ನಮ್ಮ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದ.